ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ನಾನು ಮನೆಯಲ್ಲಿ ನೆಲ ಒರೆಸ್ಬೇಕಾದ್ರೆ ಯಾವ ರೀತಿ ಒರೆಸ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೆಲ ಒರೆಸೋದು ಎಲ್ಲರೂ ಒಂದೇ ಥರನೇ ಒರೆಸ್ತಾರೆ ಸ್ನೇಹಿತರೆ, ಅದರಲ್ಲೇನು ಯಾವುದೇ ರೀತಿ ಸ್ಪೆಷಲ್ ಏನು ಇರೋದಿಲ್ಲ. ಆದರೆ ನಾನು ಯಾವಾಗ್ಲೂ ನೆಲ ಒರೆಸೋದಕ್ಕೂ ಮುಂಚೆ ಆ ನೀರೊಳಗಡೆ ಗಂಜಲ ಇದ್ದರೆ ಹಸುದು ಗಂಜಲನ ಹಾಕ್ಕೋತೀನಿ, ಅಥವಾ ಅದು ಖಾಲಿ ಆಗಿದೆ ಅಂತಂದರೆ ಕಲ್ಲುಪ್ಪು ಹಾಗೆಯೇ ಅರಿಶಿನ ಇವೆರಡನ್ನೂ ಹಾಕ್ಕೊಂಡು ನಾನು ಯಾವಾಗ್ಲೂ ನೆಲನ ಕ್ಲೀನ್ ಮಾಡ್ಕೋತೀನಿ. ನಾವು ಮಾಮೂಲಿಯಾಗಿ ಫ್ಲೋರಿಂಗ್ ಕ್ಲೀನ್ ಮಾಡೋದಕ್ಕೆ ಯಾವ ರೀತಿ ಫ್ಲೋರಿಂಗ್ ಕ್ಲೀನರ್ನೆಲ್ಲ ಹಾಕ್ಕೋತೀವೋ ಅದೇ ಥರನೇ ಹಾಕ್ಕೊಂಡು ಅದಾದಮೇಲೆ ಕೂಡ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ನಾವು ಕಲ್ಲುಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ನೆಲನ ಒರೆಸೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇರೋದಿಲ್ಲ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲದೂ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಯಾವಾಗಲೂ ಅಷ್ಟೇ ವಾರಕ್ಕೆ ಎರಡು ದಿನನಾದರೂ ಅಟ್ಲೀಸ್ಟ್ ನಾನು ಈ ರೀತಿ ಹಾಕ್ಕೊಂಡೇ ನೆಲನ ಮನೇನ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ನಾವು ಇನ್ನೊಂದು ಏನು ಮಾಡ್ತೀವಿ ಅಂತಂದರೆ, ಫಸ್ಟು ಕಸ ಗುಡಿಸ್ಬಿಟ್ಟು ನೆಲ ಒರೆಸಿ ಅದಾದಮೇಲೆ ನಾವು ಸ್ನಾನನ ಮಾಡ್ಕೋತೀವಿ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಾವು ಫಸ್ಟು ಸ್ನಾನ ಮಾಡ್ಕೊಂಡು ಬಂದು ಅದಾದಮೇಲೆ ಕಸ ಗುಡಿಸಿ ಅದಾದಮೇಲೆ ನಾವು ನೆಲನ ಒರೆಸ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಡೈಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದ್ರೂ ವಾರಗಳ ದಿನ ಏನಿರುತ್ತೆ ಅಲ್ವಾ, ಸೋಮವಾರ ಇರ್ಬೋದು ಅಥವಾ ಶನಿವಾರ, ಶುಕ್ರವಾರ, ಯಾವ ಯಾವತ್ತು ನೀವು ವಾರ ಮಾಡ್ಕೋತೀರೋ ಅವತ್ತಾದ್ರೂ ನಾವು ಈ ಥರ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಈ ಥರ ನಾವು ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತಾರೆ. ಮತ್ತು ನಾವು ಮಡಿಯಿಂದ ಈ ಕೆಲಸ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮನೆಯ ಅಭಿವೃದ್ಧಿ ಹೆಚ್ಚಾಗುತ್ತೆ. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವುದನ್ನು ಕೂಡ ಇರುತ್ತೆ. ಆದಷ್ಟು ನಾವು ಬೆಳಗ್ಗೆ ಬೇಗ ಎದ್ದು ಈ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಕೂಡ ಸ್ನಾನ ಮಾಡಿದ್ದಾದಮೇಲೆ ಕಸ ಗುಡಿಸಿ ನೆಲನ ಒರೆಸಿ ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ಕೈಕಾಲೆಲ್ಲ ತೊಳ್ಕೊಂಡು ನಾನಿಲ್ಲಿ ಪೂಜೆನ ಮಾಡ್ಕೊಂಡಿದ್ದಾಯಿತು. ಸಿಂಪಲ್ಲಾಗಿ ನೋಡಿ, ನಾನು ಯಾವಾಗಲೂ ಇದೇ ರೀತಿಯೇ ಮನೇಲಿ ಪೂಜೆನ ಮಾಡ್ಕೊಳ್ಳೋದು. ಇದೆಲ್ಲ ಮಾಡಿ ಮುಗಿಸಿದ್ದಾದಮೇಲೆ ಮಶ್ರೂಮ್ನ ತೊಗೊಂಡಿದ್ದೆ. ಎಲ್ರಿಗೂ ಗೊತ್ತು ಇಲ್ಲಿಗೆ ಒಂದು ವಾರದಿಂದ ವಾತಾವರಣ ಹೆಂಗಿದೆ ಅಂತ, ಮಳೆ, ಚಳಿ, ಗಾಳಿ ಎಲ್ಲ ಒಟ್ಟೊಟ್ಟಿಗೆ. ಸೊ ಹಾಗಾಗಿ ಮಶ್ರೂಮ್ನ ಹಾಕಿ ಬಿಸಿ ಬಿಸಿಯಾಗಿ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗಿತ್ತು. ಹಾಗಾಗಿ ಮಶ್ರೂಮ್ ಬಿರಿಯಾನಿನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಅಂತ ನೋಡಿ ಇಲ್ಲಿ ನಾನು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಹೇಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ.
ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈಗ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ನಾಲ್ಕು ಸಣ್ಣ ಪೀಸಸ್ಸು ಶುಂಠಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸಣ್ಣ ಕೈ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತೀನಿ. ಹಾಗೆಯೇ ಒಂದು ಸಣ್ಣ ಕೈ ಹಿಡಿ ಆಗುವಷ್ಟು ಪುದೀನ ಕೂಡ ತೊಳೆದು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೇ ನೋಡಿ ಒಂದು ಅರ್ಧ ಸ್ಪೂನಷ್ಟು ಸೋಂಪನ್ನು ಹಾಕ್ಕೋತಾ ಇದ್ದೀನಿ. ಯಾವುದೇ ಬಿರಿಯಾನಿ ಆಗ್ಬೋದು, ನಾವು ಸೋಂಪನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ ಅದರದ ಒಂದು ಫ್ಲೇವರೇ ಬೇರೆ ಥರ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ರುಚಿ ಅಂತಲೇ ಹೇಳ್ಬೋದು. ರುಬ್ಕೊಂಡಿದ್ದಾಯ್ತಲ್ವ. ಈಗ ಒಂದು ಕುಕ್ಕರ್ನ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾಗಿದ್ದಾದಮೇಲೆ ಇಲ್ಲಿ ನಾನು ಒಂದು ಎರಡು ಪಲಾವ್ ಎಲೆ, ಹಾಗೆ ಒಂದು ಎರಡು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಇಷ್ಟನ್ನು ಸ್ಪೈಸಸ್ನ ಹಾಕ್ಕೊಂಡು ಅದಾದಮೇಲೆ ಒಂದು ಎರಡು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಇನ್ನೂ ನಿಮಗೆ ಬೇಕಾದರೆ ಸ್ಪೈಸಸ್ ಇನ್ನೂ ಯಾವುದಾದ್ರೂ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಒಂದು ಎರಡು ಟೊಮೆಟೊನ ಸಣ್ಣದಾಗಿ ಹಚ್ಚಿ ಹಾಕೋತಾ ಇದ್ದೀನಿ. ಈಗ ಟೊಮೆಟೊ ಮತ್ತು ಈರುಳ್ಳಿ ಬೇಗ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಇದೇ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಒಗ್ಗರಣೆ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾವಿಲ್ಲಿ ಯಾವುದೇ ರೀತಿ ಮಸಾಲೆನ ಹುರಿದು ಹಾಕ್ಕೊಂಡಿಲ್ಲ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಈ ಹಸಿ ವಾಸನೆ ಎಲ್ಲ ಹೋಗಿ ಸೈಡಲ್ಲಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಈಗ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಡಿರೋ ಅಂಥ ಮಶ್ರೂಮ್ನ ಇದರೊಳಗಡೆ ಹಾಕೋಬೇಕು. ಹಾಕಿ ಆದಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೇ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಈ ಟೈಮಲ್ಲಿ ಬೇಕು ಅಂದರೆ ಸ್ವಲ್ಪ ಬಿರಿಯಾನಿ ಪೌಡರ್ನು ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಮೊಸರು ಕೂಡ ಅಷ್ಟೇ, ಯಾವುದೇ ಬಿರಿಯಾನಿ ಆಗಿರ್ಬೋದು ಅಥವಾ ಟೊಮೆಟೊ ರೈಸ್ ಬಾತ್ ಆಗಿರ್ಬೋದು, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಇದರಲ್ಲೇ ನಾನು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು ಮಶ್ರೂಮ್ನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋತೀನಿ. ಈ ಮಸಾಲೆ, ಉಪ್ಪು ಎಲ್ಲ, ಖಾರ ಎಲ್ಲದನ್ನು ಮಶ್ರೂಮ್ಗೆ ಚೆನ್ನಾಗಿ ಹಿಡ್ಕೋಬೇಕು. ಆ ಥರ ನಾನಿಲ್ಲಿ ಮಶ್ರೂಮ್ನ ಬೇಯೋದಕ್ಕೆ ಬಿಡ್ತೀನಿ.
ಒಂದು ಎರಡು ಮೂರು ನಿಮಿಷ ಹೀಗೇ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟು ಅದಾದಮೇಲೆ ನಾವು ಅಕ್ಕಿ ಏನು ತೊಳೆದಿಟ್ಕೊಂಡಿರ್ತೀವಲ್ವ, ಆ ಅಕ್ಕಿನ ಈ ಒಂದು ಒಗ್ಗರಣೆಗೆ ನಾವು ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಪೂರ್ತಿ ಅಕ್ಕಿನ ಹಾಕ್ಕೊಂಡಿದ್ದಾದಮೇಲೆ ನಾವು ಒಂದ್ಸರಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿ ಆದಮೇಲೆ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀವಲ್ವ ಅದೇ ಗ್ಲಾಸಲ್ಲಿ ನಾವು ಮೆಜರ್ಮೆಂಟ್ ಮಾಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಮುಕ್ಕಾಲು ಗ್ಲಾಸ್ ಆಗೋವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಮೂರುವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡ್ರೆ ಅಕ್ಕಿ ಏನಿರ ಹಾಕ್ಕೊಂಡಿರ್ತೀವಲ್ಲ ಅನ್ನ ತುಂಬಾ ಚೆನ್ನಾಗಾಗುತ್ತೆ, ಉದುರುದ್ರಾಗಿನೂ ಕೂಡ ಬರುತ್ತೆ. ಈಗ ಉಪ್ಪು ಎಲ್ಲ ಚೆಕ್ ಮಾಡಿಬಿಟ್ಟು ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ನ ಹಾಕಿಸ್ಕೋಬೇಕಾಗುತ್ತೆ. ಎರಡು ವಿಷಿಲ್ ಹಾಕಿ ಆದಮೇಲೆ ಇಲ್ಲಿ ಬಿಸಿ ಬಿಸಿಯಾಗಿ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ ಸ್ನೇಹಿತರೆ. ತುಂಬಾ ರುಚಿಯಾಗಿ ಬಂದಿತ್ತು ಮಶ್ರೂಮ್ ಬಿರಿಯಾನಿ. ಹಾಗೆಯೇ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂದ್ವಿ. ನಾನಿಲ್ಲಿ ಎರಡು ಪ್ಯಾಕೆಟ್ ಮಶ್ರೂಮ್ ಪೂರ್ತಿಯಾಗಿ ಉಪಯೋಗಿಸ್ಕೊಂಡಿದ್ದೆ. ಸೊ ಹಾಗಾಗಿ ಅನ್ನದಲ್ಲಿ ಮಶ್ರೂಮ್ ಕೂಡ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಬಿರಿಯಾನಿ ಕೂಡ ಒಳ್ಳೆ ಟೇಸ್ಟ್ ಬಂದಿತ್ತು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಿರಿಯಾನಿ ರೆಡಿಯಾಗಿದೆ ಅಂತನ. ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ಅಂತನ ಕೇಳ್ಕೊತೀನಿ. ಮತ್ತು ಮಧ್ಯಾಹ್ನ ಊಟಕ್ಕೂ ಕೂಡ ಮಶ್ರೂಮ್ ಬಿರಿಯಾನಿನೇ ಇತ್ತು. ಸೊ ಹಾಗಾಗಿ ನಾನು ಮಧ್ಯಾಹ್ನ ಯಾವುದೇ ಥರ ಅಡುಗೆ ಮಾಡೋದಕ್ಕೆ ಹೋಗಿರಲಿಲ್ಲ. ಸಾಯಂಕಾಲ ಸ್ವಲ್ಪ ತೊಗರಿಕಾಳ್ದು ಸಾಂಬಾರು ಮಾಡಿ ಅನ್ನ ಮಾಡಿ ಒಂದು ಸ್ವಲ್ಪ ಪಾಯಸ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಊರಿಂದ ನಮ್ಮ ಅತ್ತೆಯವ್ರು ಬಂದಿದ್ದಾರೆ. ಹಂಗಾಗಿ ಅವರು ನಾನ್ ವೆಜ್ ಇರ್ಬೋದು, ಮೊಟ್ಟೆ ಇರ್ಬೋದು, ಏನೂ ತಿನ್ನೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ನಾನಿಲ್ಲಿ ಬಾದಾಮಿನ ಹುರಿದು ತೆಗೆದಿಟ್ಕೋತೀನಿ. ಈ ಥರ ಹುರಿದು ತೆಗೆದಿಟ್ಕೊಂಡು ಲಾಸ್ಟ್ಗೆ ಅದನ್ನು ಸ್ವಲ್ಪ ಕುಟ್ಟುಬಿಟ್ಟಾಗಲಿ ಇಲ್ಲ ಚಾಕುನಲ್ಲಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಬಿಟ್ಟಾಗಲಿ ಪಾಯಸದ ಮೇಲೆ ಹಾಕಿದ್ರೆ ಮಧ್ಯೆ ಮಧ್ಯೆ ತಿನ್ನಬೇಕಾದ್ರೆ ಸಿಗ್ತಾ ಇರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನೀವೆಲ್ಲರೂ ಯಾವ ರೀತಿ ಪಾಯಸನ ಮಾಡ್ಕೋತೀರೋ ಅದೇ ಥರನೇ ನಾನು ಕೂಡ ಮಾಡೋದು ಅಂತಲೇ ಹೇಳ್ಬೋದು. ಆದರೆ ಇವತ್ತು ನಮ್ಮ ಅತ್ತೆ ಊರಿಂದ ಬಂದಿದ್ರಲ್ವ, ಅವರು ನೋಡಿದ ತಕ್ಷಣ ನನಗೆ ಒಂದು ವಿಷಯ ನೆನಪಾಯಿತು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ನಾನು ಲಾಸ್ಟ್ ಟೈಮ್ ಊರಿಂದ ಬರಬೇಕಾದ್ರೆ ಬಸ್ಸಲ್ಲಿ ಇದೇ ಥರ ನಮ್ಮ ಅತ್ತೆಯಷ್ಟು ವಯಸ್ಸವರೇ, ಒಂದು ಸುಮಾರು ಒಂದು ಎಪ್ಪತ್ತು ವರ್ಷ ಇರಬೇಕು, ಒಬ್ಬರು ಅಜ್ಜಿ ನನ್ನ ಪಕ್ಕದಲ್ಲೇ ಬಸ್ಸಲ್ಲಿ ಕೂತಿದ್ರು. ಟ್ವೆಂಟಿ ಡೇಸ್ ಬ್ಯಾಕು. ಆವಾಗಿನ್ನೂ ಊರಲ್ಲೆಲ್ಲ ಕಡಲೆಕಾಯಿ ಕೀಳ್ತಾಯಿದ್ರು ನಮ್ಮೂರ ಕಡೆ ಎಲ್ಲ. ಸೊ ಅಜ್ಜಿನೂ ಕೂಡ ಎಲ್ಲೋ ಒಂದು ಕಡೆ ಕಡಲೆಕಾಯಿ ಎಲ್ಲ ಹೊಂದಿಸ್ಕೊಂಡು ಮಕ್ಕಳಿಗೆ ಒಂದು ಚೀಲದಲ್ಲೆಲ್ಲ ಕಟ್ಕೊಂಡು ಒಂದು ಸ್ವಲ್ಪ ಲಗೇಜನ್ನು ಜಾಸ್ತಿನೇ ಇಟ್ಕೊಂಡು ಬಂದಿದ್ದರು. ಅದು ಅಷ್ಟು ವಯಸ್ಸಲ್ಲೂ ಕೂಡ ಅವರೆಲ್ಲದನ್ನು ರೆಡಿ ಮಾಡಿಕೊಂಡು ಮಕ್ಕಳಿಗೆ ಕೊಡೋಕ್ಕೋಸ್ಕರ ಅಂತ ಹೇಳಿ ಪಾಪ ತೊಗೊಂಡು ಬಂದಿದ್ದರು. ಅಜ್ಜಿ ಇನ್ನೇನು ನೇ ಒಂದು ಎರಡು ಸ್ಟಾಪ್ ಆದಮೇಲೆ ಇಳ್ಕೋಬೇಕಾಗಿತ್ತು. ನನಗೆ ಅವ್ರದ್ದು ಮಗನ ನಂಬರ್ ಕೊಟ್ಬಿಟ್ಟು, ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ನನ್ನ ಮಗನಿಗೆ ನಾನು ಬರ್ತಾಯಿದ್ದೀನಿ ಅಂತ ಹೇಳಮ್ಮ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಫೋನ್ ಮಾಡಿಬಿಟ್ಟು ಅಜ್ಜಿ ಕೈಗೆ ಕೊಟ್ಟೆ, ನೀವೇ ಮಾತಾಡಿ ಅಂತ. ಈ ಥರ ಬರ್ತಾಯಿದ್ದೀನಪ್ಪ, ಬಸ್ ಸ್ಟಾಪಿಗೆ ಬಂದು ಕರ್ಕೊಂಡೋಗು ಅಂತ ಅಜ್ಜಿ ಒಂದು ಮಾತು ಹೇಳಿದ್ಮೇಲೆ ಆ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿ ಬಂತು ಅಂತಂದರೆ, ನಿನಗೇನು ಊರಲ್ಲಿ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ, ಯಾಕೆ ಬರ್ತೀಯಾ ಇಲ್ಲಿ ನಮ್ಮ ತಲೆ ತಿನ್ನೋಕ್ಕೆ, ನಾವು ಯಾರೂ ಮನೆಯಲ್ಲಿಲ್ಲ ನಿನ್ನ ಕರ್ಕೊಂಡು ಬರೋಕ್ಕೆ, ಇಳಿದ್ಬಿಟ್ಟು ಹಂಗೆ ವಾಪಸ್ ಬಸ್ ಹತ್ಕೊಂಡು ಹೋಗ್ಬಿಡು, ಹಾಗೆ ಹಿಂಗೆ ಅಂತ ಒಂದೇ ಸಮ ಎಗರಾಡ್ತಿದ್ದಾರೆ ಆ ಅಜ್ಜಿ ಮೇಲೆ. ಎಷ್ಟು ಒಂಥರ ಮನಸ್ಸಿಗೆ ನೋವಾಯಿತು ಅಂತಂದರೆ, ಪಾಪ ಅವರು ಅಷ್ಟು ವಯಸ್ಸಲ್ಲೂ ನಮ್ಮ ಮಕ್ಳಿಗೆ ಏನೋ ಒಂದು ಕೊಡಬೇಕು ತಿನ್ನೋಕ್ಕೆ ಅಂತ ಹೇಳಿ ಅಷ್ಟೆಲ್ಲ ತೊಗೊಂಡು ಬಂದು ಕಷ್ಟಪಟ್ಟು ಬಂದಿರ್ತಾರೆ. ಸುಮ್ಮನೆ ಹೋಗಿ ಅವ್ರನ್ನ ಕರ್ಕೊಂಡು ಬರೋದಕ್ಕೇ ಎಷ್ಟೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾರೆ. ಎಲ್ಲರೂ ಇದೇ ಥರ ಇರ್ತಾರೆ ಅಂತ ಹೇಳ್ತಾ ಇಲ್ಲ ನಾನು, ಕೆಲವೊಬ್ಬರು ಈ ಥರ ಮನಸ್ಥಿತಿಯವರು ಇರ್ತಾರೆ. ನಿಜವಾಗ್ಲೂ ಆವತ್ತಿನ ಒಂದು ಸಿಚುಯೇಷನ್ನ ನನಗೆ ಇಲ್ಲಿವರೆಗೂ ಮರಿಬೇಕು ಅಂತಂದ್ರೂ ಮರೆಯೋದಕ್ಕಾಗ್ತಾಯಿಲ್ಲ. ಯಾವಾಗಾದರೂ ಒಂದೊಂದು ಸರಿ ನನಗೆ ನೆನಪು ಆಗ್ತಾನೇ ಇರುತ್ತೆ. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿರ್ತಾರೆ ಅಲ್ವಾ. ಸೊ ಈಗ ಅವ್ರಿಗೆ ವಯಸ್ಸಾಗಿದೆ ಅಂತ ಹೇಳಿಬಿಟ್ಟು ಅವ್ರಿಗೆ ಮರ್ಯಾದೆ ಕೊಡ್ದಿರೋ ಇದ್ದರೆ ಯಾವ ನ್ಯಾಯ ಹೇಳಿ? ದಯವಿಟ್ಟು ತಂದೆ ತಾಯಿಗೆ ಒಂದು ಗೌರವ ಕೊಡಿ. ಹಾಗೆಯೇ ಅವ್ರಿಗೆ ಏನೇ ಆದರೂ ನಮ್ಮ ನಮ್ಮ ಮಕ್ಕಳು ನಮ್ಮ ಜೊತೇಲಿ ಇರ್ತಾರೆ ಅನ್ನೋ ಒಂದು ಭರವಸೆನ ಕೊಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿಗೆ ನಾನು ಪಾಯಸ ಮಾಡಿದ್ದು ಕೂಡ ಕಂಪ್ಲೀಟ್ ಆಯಿತು. ನೋಡಿ, ಸಿಹಿ ಮಾಡ್ತಾನ ಒಂದು ಕಹಿ ವಿಷಯನ ಹಂಚ್ಕೊಂಡಿದ್ದೀನಿ. ನಮ್ಮ ಜೀವನನೂ ಹೀಗೇನೆ ಅಲ್ವಾ, ಸಿಹಿ ಕಹಿ ಎಲ್ಲದನ್ನು ಬರ್ತಾ ಇರುತ್ತೆ, ನೋಡ್ತಾ ಇರ್ತೀವಿ, ಕಣ್ಣಿಂದ ಹೋಗ್ತಾ ಇರ್ತೀವಿ ಅಷ್ಟೇ. ನಮ್ಮ ಅತ್ತೆ ಅಂತೂ ಪಾಯಸನ ತುಂಬ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನನಗಂತೂ ತುಂಬಾ ಖುಷಿಯಾಯಿತು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.